ಸ್ನೇಹಿತರೆ, ಇವರು ನಮ್ಮ ಸಂಪತ್ ಕುಮಾರ್ ಅಂತ. ಇವರು ಯೂಟ್ಯೂಬರ್ ಚಾನಲು ಫೇಮಸ್ ಆಗಿದ್ದಾರೆ. ನಮ್ಮ ಇದ್ರದ್ದು ಯಾವುದಾದ್ರು ಆನೆಗಳದೆಲ್ಲ ತೋರಿಸ್ತಾರೆ ನೋಡಿ. ಆ ವಿಡಿಯೋ ಫುಲ್ಲು ನಾನು ಇವ್ರ ಅಭಿಮಾನಿ ನೋಡ್ತಿರ್ತೀನಿ. ವಿನಾಯಕ್ ಅಂತ ನಮ್ಮ ಆನೆ ಓನರ್ ಇವರು ನೋಡ್ಕೊತಾರೆ. ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಕಾಡು ಬಗ್ಗೆ ಎಲ್ಲ. ನೀವು ಒಂದ್ಸಲ ಇವ್ರನ್ನ ಇವರು ಇದಿದೆಯಲ್ಲ ನಿಮ್ಮ ಚಾನಲ್ ಹೆಸ್ರು ಹೇಳಪ್ಪ, ಕಾಡಿನ ಮಕ್ಕಳು ಚಾನಲ್ ವಿಡಿಯೋ ಫಾಲೋ ಮಾಡಿ.
ಕಾಡಿನ ಮಕ್ಕಳು ಅಂತ.
ತುಂಬ ಚೆನ್ನಾಗಿ ಕಾಡು ಬಗ್ಗೆ ಹೇಳ್ತಾರೆ, ಆನೆ ಬಗ್ಗೆ ಹೇಳ್ತಾರೆ, ಅಲ್ಲಿ ಮಾವುತರು ಇರ್ತಾರಲ್ಲ ಅವ್ರ ಕಷ್ಟ ಏನು ಅನ್ನೋದನ್ನ ಹೇಳ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ವಿಡಿಯೋನ ಫಾಲೋ ಮಾಡಿ. ಇನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಹತ್ತತ್ರದಲ್ಲಿ ಇದ್ದಾರೆ, ಆಗಿದೆ ಆಗಿದೆ ಅನ್ಕೊತೀನಿ. ಇವ್ರಿಗೂ ಬೆಲ್ ಬಟನ್ ಯಾವುದು ಇದಿದೆಯಲ್ಲ ಬೆಳ್ಳಿದು ಪ್ಲೇಟು, ಆ ಸಿಗೋ ಥರ ಮಾಡಿ. ಮುಂದೆನೂ ಇವ್ರನ್ನ ಇಂಥವ್ರನ್ನ ಚೆನ್ನಾಗಿ ಬೆಳೆಸಿ. ಇವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲ ನಮ್ಮ ಕಾಡಿನ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಕೆರೆ ಕಟ್ಟೆ, ಕಾಡು ಮೇಡು, ಮಳೆ ಇದ್ದಾಗ, ಬಿಸಿಲಿದ್ದಾಗ, ಬೇಸಿಗೆ ಇದ್ದಾಗ ಎಲ್ಲನೂ ಹೇಳ್ತಾರೆ. ಫಾಲೋ ಮಾಡಿ ನಮ್ಮ ಸಂಪತ್ ಕುಮಾರ್ ಚಾನಲ್ನ, ಕಾಡಿನ ಮಕ್ಕಳು ಚಾನಲ್ಲು. ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಹುಡುಗ ಸಿಕ್ಕದ, ಕಂಡಿಡ್ದೆ. ಅಕ್ಕ ಹೆಂಗೆ ಕಂಡಿಡಿದ್ರಿ ಅಂದರು. ನೋಡಿ, ನಿಮಗೂ ಪಾಪ ಮಾಮೂಲಿಯಾಗೆ ಮಾತಾಡ್ತಾನೆ, ಜಂಬ ಏನಿಲ್ಲ. ನಮ್ಮ ಹುಡುಗ ಚೆನ್ನಾಗಿ ಮಾತಾಡ್ತಾನೆ. ನೀನು ಹೇಳ್ಬಿಡಪ್ಪ ಎರಡು ಮಾತು.
ಹ್ಮ್, ಮತ್ತೆ ಇನ್ನೊಂದು ಇವ್ರದೇ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತೆ.
Sarovara Sarovara shorts video channel.
ಹಾಂ, ನೋಡಿ, ಇವ್ರ ಚಾನಲ್ನ ಕೂಡ ಸಪೋರ್ಟ್ ಮಾಡಿ. ನಮ್ಗೆ ಹೆಂಗೆ ಸಪೋರ್ಟ್ ಮಾಡಿದೆ ಅದೇ ಅದೇ ಥರ ಇವ್ರಿಗೂ ಸಪೋರ್ಟ್ ಮಾಡಿ, ಆಯಿತಾ?
ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಪಾಪ ನಮ್ಮ ಹುಡುಗ ನಾಚ್ಕೊಂತಾನೆ, ಹಳ್ಳಿ ಹುಡುಗ, ಆದರೆ ಜಂಬ ಏನಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾನೆ.
ಧನ್ಯವಾದಗಳು.
ಅವ್ರ ಬಗ್ಗೆ ಎಲ್ಲ ಹೇಳ್ತಾನೆ. ನಂಗೆ ತುಂಬ ಇಷ್ಟ ಆಯಿತು. ನಾವು ಇದ್ದಂಗೆ ಇರಲ್ಲ, ಎಷ್ಟು ಕಷ್ಟ ಇರುತ್ತೆ ನಾವು ಕಾಡು ಮೇಡಲ್ಲೆಲ್ಲ ಅಲಿಯೋದು, ಒಂದು ಆನೆ ನೋಡ್ಕೊಳ್ಳೋದು, ನಮ್ಮ ಸ್ನೇಹಿತರ ಥರ ನಮ್ಮ ಆನೆ, ಹಾಂ ಅದನ್ನ ಅದು ಒಬ್ಬ ಮನುಷ್ಯನ ಥರ ನಾವು ನೋಡ್ತೀವಿ, ಅದು ನಮ್ಮನ್ನು ಅಷ್ಟೇ ಹಚ್ಕೊಂಡಿದೆ ಅಂತೆಲ್ಲ ಹೇಳ್ತಾನೆ. ಕಾಡಿನ ಬಗ್ಗೆ ಫಾಲೋ ಮಾಡಿ. ಕಾಡಿನ ಮಕ್ಕಳು ಚಾನಲ್ ನಮ್ಮ ಸಂಪತ್ ಕುಮಾರ್ದು ಫಾಲೋ ಮಾಡಿ. ಸರೋವರ ಶಾರ್ಟ್ಸ್ ವಿಡಿಯೋ ಅದನ್ನು ಫಾಲೋ ಮಾಡಿ. Thank you so much ಸ್ನೇಹಿತರೆ, ಧನ್ಯವಾದಗಳು.
ಧನ್ಯವಾದಗಳು, ಬಾಯ್.
ಒಂದು ಕ್ಲಿಕ್ ಮಾಡಿಬಿಡಿ ಫೋಟೋ.
ಹಾಂ, ಹ್ಞೂ.